ಇದು ಬ್ರಾಹ್ಮಣ ಮಹಾಸಭಾ. ನಾವೆಲ್ಲ ಬ್ರಾಹ್ಮಣರು ಇಲ್ಲಿ ಸೇರಿದ್ದೇವೆ. ಬ್ರಾಹ್ಮಣ್ಯ ಏನು, ಬ್ರಾಹ್ಮಣನ ಕರ್ತವ್ಯ ಏನು, ನಮ್ಮ ಪರಂಪರೆ ಎಂಥದ್ದು, ಯಾವುದನ್ನು ನಾವು ಉಳಿಸಿಕೊಳ್ಳಬೇಕು, ಯಾವುದನ್ನು ಬೆಳೆಸಿಕೊಳ್ಳಬೇಕು, ಇದರ ಬಗ್ಗೆ ಚಿಂತನೆ ಮಾಡುವ ಅವಶ್ಯಕತೆ ಬಹಳ ಇದೆ. ಮೊಟ್ಟ ಮೊದಲನೆಯದಾಗಿ ಬ್ರಾಹ್ಮಣಸ್ಯ ಚ ದೇಹೋಯಂ ಕ್ಷುದ್ರ ಕಾಮಾಯ ನೇಷ್ಯತೆ ಕೃಚ್ಛ್ರಾಯ ತಪಸೇ ಚೇಹ ಪ್ರೇತ್ಯ ಅನಂತ ಸುಖಾಯ ಚ. ಎಲ್ಲರಂತೆ ಕೇವಲ ಉಂಡು ತಿಂದು ಒಂದು ದಿನ ಕಣ್ಣು ಮುಚ್ಚುವುದಕ್ಕೆ ಬಂದದ್ದಲ್ಲ ಈ ಬ್ರಾಹ್ಮಣ ಜನ್ಮ. ಬ್ರಾಹ್ಮಣಸ್ಯ ಚ ದೇಹೋಯಂ ಕ್ಷುದ್ರ ಕಾಮಾಯ ನೇಷ್ಯತೆ, ಕ್ಷುದ್ರವಾದ ಕಾಮನೆಗಳ ಉಪಭೋಗವನ್ನು ಮಾಡುವುದಕ್ಕೋಸ್ಕರವಾಗಿ ಬಂದದ್ದಲ್ಲ ಇದು. ತಪಸ್ಸು ಮಾಡುವುದಕ್ಕೆ, ಕಷ್ಟಪಡುವುದಕ್ಕೆ, ಕಷ್ಟಪಟ್ಟು ಸಿದ್ಧಿಯನ್ನು ಪಡೆದುಕೊಳ್ಳುವುದಕ್ಕೆ. ಇದನ್ನು ನಮ್ಮ ಶಾಸ್ತ್ರ ಹೇಳಿದೆ. ಒಬ್ಬ ವಿಜ್ಞಾನಿ ತನ್ನ ಜೀವನದಲ್ಲಿ ತನ್ನ ಹಸಿವು ನೀರಡಿಕೆ ಎಲ್ಲವನ್ನ ಬಿಟ್ಟು ಸಾಮಾನ್ಯ ನಾಗರಿಕನಂತೆ ಐಷ ಆರಾಮಗಳನ್ನೆಲ್ಲ ಬಿಟ್ಟು ಹಗಲು ಇರುಳು ತನ್ನ ಸಂಶೋಧನೆಯನ್ನೇ ದೊಡ್ಡ ಗುರಿಯನ್ನಾಗಿಟ್ಟುಕೊಂಡು ಬಹಳ ದೊಡ್ಡ ಸಂಶೋಧನೆಯನ್ನು ಮಾಡಿ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡ್ತಾನೆ. ಆ ರೀತಿ ತತ್ವಜ್ಞಾನಿ ಬ್ರಾಹ್ಮಣ ಬ್ರಹ್ಮ ಅಣತಿ ಇತಿ ಬ್ರಾಹ್ಮಣ, ಆ ಪರಬ್ರಹ್ಮನನ್ನು ತಿಳಿಯುವುದಕ್ಕೆ, ತತ್ವಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ, ವೇದಗಳ ಶಾಸ್ತ್ರಗಳ ಅಧ್ಯಯನಕ್ಕಾಗಿ ತನ್ನ ಜೀವನವನ್ನು ಮೀಸಲಿಟ್ಟು ಅಧ್ಯಯನವನ್ನು ಕೇವಲ ಅಧ್ಯಯನ ಅಂತ ಮಾಡದೆ ಅದೊಂದು ತಪಸ್ಸು ಅಂತ ಆಚರಣೆ ಮಾಡಬೇಕಾದ ಕರ್ತವ್ಯ ಬ್ರಾಹ್ಮಣನದು. ನಾನು ಮಾತ್ರ ದೇವರ ಅಧೀನ ಅಲ್ಲ, ನನ್ನ ದೇಹವೂ ದೇವರ ಅಧೀನ. ಕೊಟ್ಟಾಗ ಉಂಟು, ಕಸಿದುಕೊಂಡಾಗ ಇಲ್ಲ ಅಷ್ಟೇ. ಸ್ವಲ್ಪ ಇಟ್ಟುಕೊಂಡಿರಿ ಅಂತ ಬಟ್ಟೆಯನ್ನೋ ಪುಸ್ತಕವನ್ನೋ ಮೊಬೈಲೋ ಏನೋ ಒಂದು ಕೊಡ್ತಾರೆ. ಮತ್ತೆ ಕೇಳಿದರೆ ಅಯ್ಯೋ ಹೋಯ್ತಲ್ಲ ಹೋಯ್ತಲ್ಲ ಅಂತ ದುಃಖಪಟ್ರೆ ನಿಮ್ದು ಅಲ್ವೇ ಅಲ್ಲ, ಅದು ಅದು ಅವರದೇ ಇಟ್ಕೊಳ್ಳಿಕ್ಕೆ ಕೊಟ್ಟದ್ದು. ಕಸಿದುಕೊಂಡಾಗ ಕೊಡ್ಬೇಕಷ್ಟೇ ಪ್ರೀತಿಯಿಂದ. ಕೊಡೋದಕ್ಕೆ ಉತ್ಸಾಹ, ಯಾವಾಗ ತಗೊಳ್ತಾರೋ ಅಂತ ಕಾಯ್ತಾ ಇರಬೇಕು. ತಗೊಂಡ ಮಹಾರಾಯ, ಜವಾಬ್ದಾರಿ ತಪ್ಪು ತಪ್ಪ ನಿಂದ ನಿನಗೆ ಒಪ್ಪಿಸಿಬಿಟ್ವಿ ಅಂತ. ಏನು ಮೊಬೈಲ್ ಅಲ್ಲ, ದೇಹ ಒಪ್ಪಿಸ್ಬೇಕಾದ್ರೆ ಹಾಗೆ ಅನಿಸ್ಬೇಕು. ನೀನೇ ಕೊಟ್ಟಿದ್ದು ಮಹಾರಾಯ ದೇಹ, ನೀ ತಗೊಂಡೆ ಚಲೋ ಆಯ್ತು, ನಾ ಹೋಗಿ ಬರ್ತೀನಿ ಅಂತ ಅನ್ಬೇಕು ದೇವರಿಗೆ.
ಪಾವನ ಪಾದವೋ ರಂಗಯ್ಯ, ಇನ್ನೆಂಥ ಪಾವನ ಪಾದವೋ, ಎಂಥ ಪಾವನ ಪಾದವೋ ರಂಗಯ್ಯ, ಇನ್ನೆಂಥ ಪಾವನ ಪಾದವೋ, ಎಂಥ ಪಾವನ ಪಾದ ಇಂತೂ ಜಗದಿ ಕೇಳು, ಎಂಥ ಪಾವನ ಪಾದ ಇಂತೂ ಜಗದಿ ಕೇಳು. ಪಂಥದೊಳಿಹ ಕುರುಪತಿಯ ನೂರುಳಿಸಿದ ಎಂಥ ಪಾವನ ಪಾದವೋ ರಂಗಯ್ಯ, ಇನ್ನೆಂಥ ಪಾವನ ಪಾದವೋ, ಎಂಥ ಪಾವನ ಪಾದವೋ ರಂಗಯ್ಯ, ಇನ್ನೆಂಥ ಪಾವನ ಪಾದವೋ. ಒಲಿದು ಗಯಾಸುರನ ಶಿರದೊಳಿಟ್ಟು ಹಲವು ಭಕ್ತರ ಪೊರೆದ, ನೆಲೆಸಿ ಉಡುಪಿಲಿಯನ್ನ ಹೃದಯ ಕಮಲದಲ್ಲಿ ತೊಲಗದೆ ಇರುತಿಹ ಸುಲಭ ಶ್ರೀಹಯವದನ ಎಂಥ ಪಾವನ ಪಾದವೋ ರಂಗಯ್ಯ, ಇನ್ನೆಂಥ ಪಾವನ ಪಾದವೋ.
ಜೀವನದಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ದುಡ್ಡು ಹೇಗೆ ಬೆಳೆಯತ್ತೆ, ಯಾವ ರೀತಿ ಹಣ ಸಂಗ್ರಹಣೆ ಮಾಡಬೇಕು, ಹಣ ಬೆಳೆಸಿಕೊಳ್ಳುವ ರೀತಿ, ಇದರ ಬಗ್ಗೆ ಚಿಂತೆ. ಇನ್ನನೇಕ ವಿಧವಾದ ಆಟಪಾಠಗಳು, ಅಥವಾ ಯಾವುದೋ ತನಗೆ ಸಂಬಂಧವಿಲ್ಲದ ರಾಜಕಾರಣ, ತನಗೆ ಸಂಬಂಧವಿಲ್ಲದ ಊರಿನ ಸುದ್ದಿಗಳೆಲ್ಲ, ಇಂಥವುಗಳ ಬಗ್ಗೆನೇ ಹರಟೆ ಹೊಡೆದು ಹೊಡೆದು ಆಯುಷ್ಯ ಹಾಳು ಮಾಡಿಕೊಳ್ತೀರಲ್ಲ, ಅದರಿಂದ ನಿಮಗಾಗೋ ಲಾಭ ಏನು ಅಂತ. ಜಗತ್ತಿನಲ್ಲೇ ನಡೆಯುವ ಯಾರೋ ಯಾರನ್ನೋ ಹೊಡೆದರೋ ಏನೋ ಆಯಿತು, ಎಲ್ಲಿಯೋ ನಡೆಯುವಂತಹ ಏನೇನೋ ವಿಚಾರಗಳನ್ನೆಲ್ಲ ಹರಟ್ ಹರಟೆ ಹೊಡೆದು ಸಮಯ ಕಳೆದರೆ ಏನು ಲಾಭ? ಯಾವುದರಿಂದ ನನ್ನ ಉದ್ಧಾರ, ಯಾವುದರಿಂದ ನನ್ನಲ್ಲಿರುವ ದೋಷಗಳ ಪರಿಹಾರ, ನನ್ನಲ್ಲಿ ಪ್ರಗತಿ, ಆಧ್ಯಾತ್ಮಿಕವಾಗಿ, ನೈತಿಕವಾಗಿ, ಧಾರ್ಮಿಕವಾಗಿ ಪ್ರಗತಿಯಾಗುವುದಕ್ಕೆ ಸಾಧ್ಯ ಇದೆ. ಅಂತಹ ವಿಚಾರಗಳನ್ನು ಮಾತನಾಡಿ. ನಿಮ್ಮ ಪ್ರಗತಿ, ನಿಮ್ಮವರ ಪ್ರಗತಿ, ನಿಮ್ಮ ಮಕ್ಕಳ, ಬಂಧುಗಳ, ಇಷ್ಟಮಿತ್ರರ, ಸ್ನೇಹಿತರ ಪ್ರಗತಿ ಆಗತ್ತೆ. ನಿಮ್ಮ ಒಬ್ಬರ ವೈಯಕ್ತಿಕ ಪ್ರಗತಿ ಅಂತಲ್ಲ, ಆ ಪ್ರಾರ್ಥನೆಯೇ ನಮ್ಮಲ್ಲಿಲ್ಲ. ಧಿಯೋ ಯೋ ನಹ ಪ್ರಚೋದಯಾತ್, ಮೇ ಅಲ್ಲ ನಹ, ಬಹುವಚನ.